ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿ. Welcome back to my YouTube channel. ಇವತ್ತಿನ ವಿಡಿಯೋ ಬಂದು ನಿಮಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ ಎದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಹೌದು, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬ್ಲಡ್ ರಿಪೋರ್ಟು ಮಾಮೂಲಿ ಸ್ಕ್ಯಾನಿಂಗಲ್ಲಿ ಬರ್ಕೊಟ್ಟಾಗಲೇ ಬರ್ಕೊಟ್ಟಿರ್ತಾರೆ ಮಾಡಿಸಿ ಅಂತ, ಅಥವಾ ಕೆಲವರಿಗೆ ಥೈರಾಯ್ಡ್ ಎಲ್ಲ ಇದ್ದರೆ ಮಂತ್ಲಿ ಮಂತ್ಲಿ ಮಾಡಿಸೋಕು ಕೂಡ ಹೇಳ್ತಾರೆ. ಸೊ ನನಗೂ ಕೂಡ ಹೇಳಿದರು, ಒಂದು ಬ್ಲಡ್ ರಿಪೋರ್ಟು, ಇನ್ನೊಂದು ಥೈರಾಯ್ಡ್ ರಿಪೋರ್ಟು. ಏನಕ್ಕೆ ಎರಡೂ ಹೇಳಿದರು ಅಂತ ಹೇಳಿದರೆ, ನನ್ನ ಬ್ಲಡ್ಡು ಸ್ಟಾರ್ಟಿಂಗ್ ಏನಿತ್ತು ಅದಕ್ಕಿಂತ ಕಡಿಮೆ ಬಂದಿತ್ತು ನೆಕ್ಸ್ಟ್ ಟೈಮ್ ಚೆಕ್ ಮಾಡಿಸಿದಾಗ. ಹಾಗಾಗಿ ಒಂದು ಮಂತ್ ಬಿಟ್ಟು ಮತ್ತೆ ರಿಪೀಟ್ ಬ್ಲಡ್ ಚೆಕ್ ಮಾಡೋಕ್ಕೆ ಹೇಳಿದ್ರು. ಜಾಸ್ತಿ ಏನಾದರೂ ಬಂದರೆ ನಿಮಗೆ ಬ್ಲಡ್ ಇಂಜೆಕ್ಷನ್ ಏನು ಹಾಕಲ್ಲ, ಬಟ್ ಕಡಿಮೆ ಏನಾದರೂ ಆಗಿದರೆ ಬ್ಲಡ್ ಇಂಜೆಕ್ಷನ್ ಹಾಕಬೇಕಾಗುತ್ತೆ. ಹಾಗಾಗಿ ಇನ್ನೊಂದು ಮಂತ್ ಬಿಟ್ಟು ನೀವು ಸ್ಕ್ಯಾ ಏನು ಬ್ಲಡ್ನ ಚೆಕ್ ಮಾಡಿಸಿ ಅಂತ ಹೇಳಿದರು. ಅದ್ರ ಜೊತೆಗೆ ಥೈರಾಯ್ಡ್ ಕೂಡ ಟೆಸ್ಟಿಗೆ ಬರ್ಕೊಟ್ಟಿದ್ರು. ಸೊ ಅದು ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಏನೇನು ರಿಪೋರ್ಟು ಬಂದಿದೆ ಅಂತ ಚೆಕ್ ಮಾಡಿಸಿದ್ದೀನಿ. ಅದ್ರದ್ದು ರಿಪೋರ್ಟ್ ಕೂಡ ಬಂದಿದೆ. ಏನಂತ ಬಂದಿದೆ, ಏನು ಎತ್ತ ಅನ್ನೋದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಇಲ್ಲೆಲ್ಲಾದ್ರು ಫೋನ್ ಇಡೋಣ ಅಂತ ನೋಡಿದೆ, ಅಲ್ಲಿ ಇಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಈ ಕಡೆಗೆ ಬಂದ್ಬಿಟ್ಟೆ. ಫಸ್ಟು ಬ್ಲಡ್ ರಿಪೋರ್ಟು ಏನಂತ ಬಂದಿದೆ ಅಂತ ನೋಡೋದಾದರೆ, ಫಸ್ಟು ಸ್ಕ್ಯಾನ್ ಮಾಡಿದಾಗ, ಸಾರಿ, ಬ್ಲಡ್ಡು ಚೆಕಪ್ ಕೊಟ್ಟಿದ್ದಲ್ಲ, ಸ್ಟಾರ್ಟಿಂಗ್ ಎಷ್ಟಿತ್ತು ಅಂದರೆ ಟೆನ್ ಪಾಯಿಂಟ್ ಫೈವ್ ಸಿಕ್ಸೋ ಇತ್ತು ಸ್ಟಾರ್ಟಿಂಗು ನನಗೆ ಚೆಕ್ ಮಾಡಿಸಿದಾಗ. ಅದಾದಮೇಲೆ ಮಾಮೂಲಿ ಬರ್ಕೊಡ್ತಾರಲ್ವ, ಇಷ್ಟು ಮಂತಿಗೆ ಅಂತ ಇರುತ್ತೆ. ಹಾಗೆ ಚೆಕ್ ಮಾಡಿಸಿದಾಗ ನನ್ನ ಒಂದು ಬ್ಲಡ್ಡು ಎಷ್ಟಿತ್ತು ಅಂತ ಹೇಳಿದರೆ ಹಿಮೋಗ್ಲೋಬಿನು ನೈನ್ ಪಾಯಿಂಟ್ ಸೆವೆನ್ ಆಗಿಬಿಟ್ಟಿತ್ತು. ಸೊ ಅದನ್ನೊಬ್ಬ ಡಾಕ್ಟ್ರು ಅದೇ ಹೇ ಲಾಸ್ಟ್ ಟೈಮೆಲ್ಲ ನಿಮಗೆ ಅಪ್ಡೇಟ್ ಕೊಟ್ಟಿದ್ದೆ, ಬ್ಲಡ್ ಹಿಮೋಗ್ಲೋಬಿನ್ ಎಲ್ಲ ಕಮ್ಮಿ ಆಗಿದೆ, ಬ್ಲಡ್ ಕಮ್ಮಿ ಆಗಬಾರ್ದು, ಈ ಟೈಮಲ್ಲೆಲ್ಲ ಇಂಜೆಕ್ಷನ್ ಹಾಕಬೇಕಾಗುತ್ತೆ, ಇನ್ನೊಂದು ಮಂತ್ ಬಿಟ್ಟು ಹಾಕ್ತೀನಿ ಅಂತ ಹೇಳಿದರು ಅಂತ ಹೇಳಿದ್ನಲ್ಲ, ಸೇಮ್ ಅದನ್ನೇ ಹೇಳಿದರು. ಸೊ ಇವಾಗ ಚೆಕಪ್ ಬರ್ಕೊಟ್ಟಿದ್ರು. ಈ ಸರಿ ಏನು ಬಂದಿದೆ ರಿಪೋರ್ಟ್ ಅಂತ ಹೇಳಿದ್ರೆ, ಸೇಮ್ ಹಿಮೋಗ್ಲೋಬಿನ್ ಎಷ್ಟಿದೆ, ನೈನ್ ಪಾಯಿಂಟ್ ಸೆವೆನ್ ಇತ್ತು. ಸೊ ಈಗಲೂ ಕೂಡ ನೈನ್ ಪಾಯಿಂಟ್ ಸೆವೆನ್ನೇ ನಂದು ಹಿಮೋಗ್ಲೋಬಿನ್ ಇರೋದು. ನಿಮಿಷ, ಸಾರಿ, ಫಸ್ಟು ಎಷ್ಟಿತ್ತು ಅಂದರೆ ಟೆನ್ ಪಾಯಿಂಟ್ ನೈನ್ ಇತ್ತು. ಇವಾಗ ಅದು ಸೆಕೆಂಡ್ ಟೈಮ್ ಟೆಸ್ಟ್ ಮಾಡಿಸಿದಾಗ ನೈನ್ ಪಾಯಿಂಟ್ ಸೆವೆನ್ ಆಗಿತ್ತು. ಸೊ ಅವ್ರು ಅದಕ್ಕೆ ಒನ್ ಮಂತ್ ಬಿಟ್ಟು ಮಾಡೋಕ್ಕೆ ಹೇಳಿದ್ರು. ಆವಾಗ ನನಗೆ ರಿಪೋರ್ಟ್ ಇವಾಗ ಬಂದಿರೋದು ನೈನ್ ಪಾಯಿಂಟ್ ಸೆವೆನ್ ಅಂತ ಬಂದಿದೆ. ಅಂದರೆ ಎಷ್ಟಿತ್ತು ಅಷ್ಟೇ ಇದೆ. ನಾನು ತರಕಾರಿ, ಫ್ರೂಟ್ಸು ಎಲ್ಲ ತಿಂದಿದ್ದೀನಿ, ಆದರೆ ಏನಕ್ಕೆ ಜಾಸ್ತಿ ಆಗಿಲ್ಲ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಅಷ್ಟೇ ಇದೆ. ಅದ್ರ ಜೊತೆ ಏನಾಗ್ಬಿಟ್ಟಿದೆ ಅಂದರೆ ನನಗೆ ರೆಡ್ ಬ್ಲಡ್ ಆರ್ ಬಿ ಸಿನೂ ಕೂಡ ನನಗೆ ಫೋರ್ ಲೀ ಫೋರ್ ಲೀಟ್ರ್ ಆದರೂ ಇರಬೇಕು. ನನಗೆ ಎಷ್ಟಿದೆ ಬಂದರೆ ಬರೀ ಮೂರು ತ್ರೀ ಪಾಯಿಂಟ್ ಟೂ ನೈನ್ ಅಷ್ಟಿದೆ. ಅದು ಕೂಡ ನನಗೆ ಬ್ಲಡ್ಡು ಕೂಡ ಕಮ್ಮಿ ಇದೆ, ಎಚ್ ಬಿನೂ ಕಮ್ಮಿ ಇದೆ, ಬ್ಲಡ್ಡು ಕಮ್ಮಿ ಇದೆ. ಅದು ಬಿಟ್ಟರೆ ಬಾಡಿಲಿ ವಾಟರ್ ಲೆವೆಲ್ಲು ಇಷ್ಟಿರಬೇಕು ಅಂತ ಇರುತ್ತೆ. ಮಿನಿಮಮ್ ತರ್ಟಿ ಸೆವೆನ್ ಮೇಲಿರಬೇಕು, ಮಿನಿಮಮ್ ತರ್ಟಿ ಸೆವೆನ್ ಇರಬೇಕು. ನಂಗೆ ಅದು ಕೂಡ ಎಷ್ಟಿರಬೇಕು ಅದಕ್ಕಿಂತ ಫುಲ್ಲು ಲೋವಲ್ಲೇ ಇದೆ, ಬರೀ ಟ್ವೆಂಟಿ ನೈನ್ ಏನೋ ಇದೆ. ಬಾಡೀಲಿ ಕೂಡ ನೀರಿಲ್ಲ, ಅದು ಏನಕ್ಕೆ ಹಂಗೆ ಆಗ್ತಿದೆ ಅಂತಲೂ ನನಗೆ ಗೊತ್ತಿಲ್ಲ. ಅದು ಬಿಟ್ಟರೆ ಶುಗರೆಲ್ಲ ಟೆಸ್ಟ್ ಮಾಡಿದ್ರು, ಅದು ಕೂಡ ನನಗೆ ನಾರ್ಮಲ್ಲೇ ಇದೆ, ಅದೇನು ಪ್ರಾಬ್ಲಮ್ ಇಲ್ಲ. ಶುಗರು ಕೂಡ ನಾರ್ಮಲ್ಲೇ ಇದೆ. ಲಾಸ್ಟ್ ಟೈಮು ಎಲ್ಲ ಅವರು ಇದು ಕೊಟ್ಟಿದ್ರು, ಶುಗರ್ ಟೆಸ್ಟ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ಗ್ಲುಕೋಸ್ ಎಲ್ಲ ಹಾಕ್ಬಿಟ್ಟು ಕೊಡ್ತಾರಲ್ಲ, ಫುಲ್ಲು ವಾಮಿಟ್ ಆಗ್ಬಿಟ್ಟಿತ್ತು. ವಾಮಿಟ್ ಆಗೋ ಟೈಮಲ್ಲೆಲ್ಲ ನನಗೆ ಚೆಕ್ ಮಾಡಿಸಿದ್ದು. ಅಂದರೆ ಖಾಲಿ ಹೊಟ್ಟೆಲಿ ಕುಡಿಬೇಕಾಗುತ್ತೆ, ಒಂದು ಹಾಫ್ ಲೀಟ್ರಿಗೆ ಹಾಕ್ಕೊಂಡು ಅದನ್ನು ಕುಡಿಬೇಕಾಗುತ್ತೆ. ಅದನ್ನು ಕುಡಿದು ಫುಲ್ಲು ವಾಮಿಟ್ ಆಗಿತ್ತು, ಹಾಗಾಗಿ ಕಡಿಮೆನೇ ಇತ್ತು. ಬಟ್ ಈ ಸರಿ ವಾಮಿಟೆಲ್ಲ ನಿಂತ ಮೇಲೆಲ್ಲ ನನಗೆ ಇದು ರಿಪೋರ್ಟು ಮತ್ತೆ ಬರ್ಕೊಟ್ಟಿದ್ದು. ಸೊ ಹಾಗಾಗಿ ಓಕೆ, ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ, ಮಾಮೂಲಿ ನಾರ್ಮಲ್ ರೇಂಜಲ್ಲೇ ಇದೆ. ಅದು ಬಿಟ್ಟರೆ ಇನ್ನೊಂದು ಥೈರಾಯ್ಡು. ಥೈರಾಯ್ಡು ಒಂದು one and half two month ಆದಮೇಲೆ ನಾನು ಮಾಡಿಸ್ತಿರೋದು. ಅವಾಗೆಲ್ಲ ನ ಕಡಿಮೆನೇ ಇತ್ತು, ಟ್ಯಾಬ್ಲೆಟೆಲ್ಲ ಸ್ಟಾಪ್ ಮಾಡಿಸಿದ್ರು ನನಗೆ, ಈ ಥರ ಎಲ್ಲ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿದ್ನಲ್ಲ. ಸೊ ಅದೆಲ್ಲ ಆದಮೇಲೆ ಮತ್ತೆ ನನಗೆ ಇದ್ರ ಜೊತೆನೇ ಇದೊಂದು ಟೆಸ್ಟ್ಗೂ ಕೂಡ ಬರ್ಕೊಟ್ಟಿದ್ರು. ಅದರಲ್ಲೂ ಅಷ್ಟೇ ನಂದು ಥೈರಾಯ್ಡು ಎಷ್ಟು ಒಳಗಡೆ ಇರಬೇಕೋ ಅಷ್ಟು ಒಳಗಡೆನೇ ಇದೆ. ಯಾವುದೋ ಮೂರು ಥರ ಇಲ್ಲಿ ಟೆಸ್ಟ್ನ ಬರೆದಿದ್ದಾರೆ, ಮೂರು ಅಷ್ಟೇ ಏನು ರೇಂಜ್ ಒಳಗಡೆ ಇರಬೇಕೋ ಅದೇ ರೇಂಜಲ್ಲಿದೆ. ಸೊ ನನಗೆ ಥೈರಾಯ್ಡ್ ಏನೂ ಆಗಿಲ್ಲ, ಅಂದರೆ ಥೈರಾಯ್ಡ್ ನನಗೇನು ಬಂದಿಲ್ಲ. ಟ್ಯಾಬ್ಲೆಟು ಸ್ಟಾಪ್ ಮಾಡಿ ಟೂ ಮಂತ್ ಆದಮೇಲೆ ಈ ರಿಪೋರ್ಟ್ನ ಮಾಡಿಸಿರೋದು. ಆವಾಗಲೇ ಫುಲ್ಲು ಕಮ್ಮಿ ಆಗೋಗಿತ್ತಲ್ಲ, ಹಾಗಾಗಿ ಸ್ಟಾಪ್ ಮಾಡಿಸಿದ್ದು. ಇದು ಅದಾಗಿ ಟೂ ಮಂತ್ಸ್ ಆದಮೇಲೆ ಮಾಡಿಸಿರೋದಲ್ಲ. ಇದೆಲ್ಲ ನಾರ್ಮಲ್ ಏನು ರೇಂಜಲ್ಲಿ ಇರಬೇಕೋ ಅದೇ ರೇಂಜಲ್ಲಿದೆ. ಇದೇನು ಥೈರಾಯ್ಡ್ದೇನು ಪ್ರಾಬ್ಲಮ್ ಇಲ್ಲ. ಮತ್ತು ಅವ್ರು ನನಗೆ ಥೈರಾಯ್ಡ್ ಟೆಸ್ಟ್ಗೇನು ಬರ್ಕೊಟ್ಟಿಲ್ಲ, ಎಲ್ಲ ನಾರ್ಮಲ್ ಕೂಡ ಇದೆ. ಈಗ ನನಗೆ ಕಡಿಮೆ ಆಗಿರೋದು ಹೆಚ್ ಬಿ. ಸೊ ಈ ಎಚ್ ಬಿ ಕಡಿಮೆ ಆಗಿರೋದ್ರಿಂದ ಹಾಂ ರೆಡ್ ಬ್ಲಡ್ಡು ಕೂಡ ಕಡಿಮೆನೇ ಇದೆ, ನೀರು ಕಮ್ಮಿ ಇದೆ ಬಾಡೀಲಿ. ಏನು ಮಾಡಬೇಕು ಅಂತ ನಿಜ ನನಗೆ ಗೊತ್ತಿಲ್ಲ. ನೀರು ಕುಡೀರಿ ಕುಡೀರಿ ಅಂತಾರೆ, ಕುಡಿದ್ರು ಕೂಡ ಏನೋ ಒಂದು ಒಂದು ಪಾಯಿಂಟು ಕೂಡ ಜಾಸ್ತಿನೇ ಆಗ್ತಾಯಿಲ್ಲ. ಅದು ಹೋಗಲಿ, ನೀರು ನೀರು ಕುಡಿದ್ಬಿಟ್ರೆ ಬಾಡೀಲಿ ನೀರು ಜಾಸ್ತಿ ಆಗಲ್ಲ. ಏನೋ ಎಲೆಕ್ಟ್ರೋಲೈಟ್ಸ್ ಅದು ಇದು ಎಲ್ಲ ಸೇರಿದ್ರೆ ಮಾತ್ರ ನಮ್ಮ ಬಾಡೀಲಿ ನೀರು ಜಾಸ್ತಿ ಆಗೋಕ್ಕೆ ಸಾಧ್ಯ.
ನನಗೆ ಮೇನು ಈ ಎಚ್ ಬಿನ ಏನಕ್ಕೆ ಇಷ್ಟು ಲೋ ಆಗುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಚೆರಿ ಇದರಲ್ಲೂ ಅಷ್ಟೇ, ಫಸ್ಟ್ ಪ್ರೆಗ್ನೆನ್ಸಿಲೂ ಅವರು ಇಂಜೆಕ್ಷನ್ ಕೊಡಬೇಕು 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 ಅಂದ್ಕೊಂಡು ಕೊಡಲೇ ಇಲ್ಲ. ನನ್ನ ನೈನ್ ಮಂತು ಕಂಪ್ಲೀಟ್ ಆಯಿತು. ಇಲ್ಲಿಂದ ಸೀಮಂತ ಮಾಡಿ ನಮ್ಮ ಅಮ್ಮನ ಮನೆಗೆ ಹೋದ್ನಲ್ಲ, ಅಲ್ಲಿ ತೋರಿಸ್ಕೊಳ್ತಿದ್ನಲ್ಲ, ನಿಮಗೆ ಬ್ಲಡ್ ಇಂಜೆಕ್ಷನ್ ಕೊಟ್ಟಿಲ್ವಾ, ಕೊಡಬೇಕಿತ್ತಲ್ಲ, ಇಷ್ಟು ಕಮ್ಮಿ ಇದೆಯಲ್ಲ ಅಂತ ಡಾಕ್ಟ್ರು ಕೇಳೋಕ್ಕೆ ಶುರು ಮಾಡಿದ್ರು. ಕೊಡಬೇಕು ಅಂತ ಹೇಳಿದ್ರು, ಅಷ್ಟರಲ್ಲಿ ನಾನು ಈ ಥರ ಬಂದುಬಿಟ್ಟೆ ಅಂತೆಲ್ಲ ಹೇಳಿದೆ. ಫಸ್ಟೇ ಕೊಡಬೇಕಿತ್ತು ಅವರು ಅಂತೇಳಿ ಆಮೇಲೆ ಕೊಟ್ಟರು. ನಾನು ನಾಲ್ಕು ಇಂಜೆಕ್ಷನ್ ಏನೋ ತೊಗೊಂಡೆ. ಅಷ್ಟರಲ್ಲೆಲ್ಲ ನಾಲ್ಕು ಇಂಜೆಕ್ಷನ್ಗೆ ಅಷ್ಟರಲ್ಲೇ ನನಗೆ ಡೆಲಿವರಿ ಡೇಟ್ ಎಲ್ಲ ಬಂದುಬಿಟ್ಟಿತ್ತು. ಹಾಗಾಗಿ ನಾಲ್ಕು ತೊಗೊಂಡಿದ್ದೆ. ಆವಾಗ ನನಗೆ ನೈನ್ ಪಾಯಿಂಟ್ ಸೇಮ್ ಹೀಗೇ ನೈನ್ ಪಾಯಿಂಟ್ ತ್ರೀನೋ ಎಷ್ಟೋ ಇತ್ತು. ಆ ಡೆಲಿವರಿ ಡೇ ದಿನ ಹೋಗಿದ್ನಲ್ಲ ಚೆಕ್ ಮಾಡ್ಸೋಕ್ಕೆ, ಆವಾಗ ಟೆನ್ ಪಾಯಿಂಟ್ ಎಷ್ಟೋ ಸಮಥಿಂಗ್ ಆಗಿತ್ತು, ಒಂದು ಪಾಯಿಂಟ್ ಏನೋ ಜಾಸ್ತಿ ಆಗಿತ್ತು. ಸೇಮ್ ಈಗಲೂ ಅಷ್ಟೇ ನೈನ್ ಪಾಯಿಂಟ್ ಸೆವೆನ್ ಇದೆ. ಹಣ್ಣೆಲ್ಲ ತಿಂದಿದ್ದೀನಿ, ತರಕಾರಿ ಎಲ್ಲ ತಿಂದಿದ್ದೀನಿ, ಆದರೂ ಯಾಕೆ ಅದು ಜಾಸ್ತಿ ಆಗ್ತಿಲ್ಲ ಅಂತ ನಿಜ ನನಗೆ ಗೊತ್ತಿಲ್ಲ. ಈಗ ಡಾಕ್ಟ್ರು ಎಲ್ಲ ಹೊರಗಡೆ ಹೋಗಿದ್ದಾರಂತೆ, ಅಂದರೆ ಇನ್ನೂ ಒಂದು ವೀಕ್ ಬರೋಲ್ಲ, ಔಟ್ ಔಟ್ ಆಫ್ ಸ್ಟೇ ಸ್ಟೇಟ್ಗೆ ಹೋಗೋರಂತೆ. ಸೊ ಅವ್ರು ಬಂದಮೇಲೆ ಬಂದು ತೋರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಇನ್ನು ಗೈನಕಾಲಜಿಸ್ಟು ಅವರು ಬರೋದಿದೆ. ಸೊ ಇಬ್ಬರು ಒಟ್ಟಿಗೆ ಬರ್ತಾರೆ, ಈ ವೀಕಲ್ಲಿ ತೋರಿಸ್ಕೋಬೇಕು. ಕಾಲ್ ಮಾಡಿ ನಮ್ಗೆ ಇನ್ಫಾರ್ಮ್ ಮಾಡ್ತಾರೆ ಡಾಕ್ಟ್ರು ಬಂದಮೇಲೆ ಹೋಗಿ ತೋರಿಸ್ಕೋಬೇಕು. ಅವ್ರು ಇವಾಗ ಇಂಜೆಕ್ಷನ್ಗೆ ನಿಜವಾಗ್ಲೂ ಹೇಳೇ ಹೇಳ್ತಾರೆ, ಇಂಜೆಕ್ಷನ್ ತೊಗೋಬೇಕು ನೀನು ಅಂತ ಹೇಳಿ. ಸೊ ಇಂಜೆಕ್ಷನ್ ಬೇರೆ ತೊಗೊಳಕ್ಕೆ ಹೋಗಬೇಕು. ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಇಂಜೆಕ್ಷನ್ ಕೊಟ್ಟೇ ಕೊಡ್ತಾರೆ, ಇಷ್ಟೊಂದು ಕಮ್ಮಿ ಇದೆಯಲ್ಲ ಹೆಚ್ ಬಿ ಎಲ್ಲ, ಹಾಗಾಗಿ ಇಂಜೆಕ್ಷನ್ ಕೊಡ್ತಾರೆ. ಸೊ ಅದಕ್ಕೆ ನಾನಿವಾಗ ರೆಡಿ ಆಗಬೇಕು. ಹೋಗಿ ಬಂದಮೇಲೆ ನಾನು ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ಡಾಕ್ಟ್ರು ಇನ್ನೂ ನಾನು ರಿಪೋರ್ಟ್ ಏನೂ ತೋರಿಸಿಲ್ಲ, ಅವ್ರು ಏನಂದರು ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವೆರಡು H B, R B C, ಬಾಡಿಲಿ ನೀರು, ಇದು ಇದೆಲ್ಲ ಫುಲ್ಲು ಕಮ್ಮಿ ಆಗಿಬಿಟ್ಟಿದೆ. ಥೈರಾಯ್ಡು ನಾರ್ಮಲ್ ಆಗಿದೆ. ನಾರ್ಮಲ್ ಆಗಿದೆಯಲ್ಲ, ಅದೇ ಒಂದು ಖುಷಿ. ಇಂಜೆಕ್ಷನು ಏನು ಮಾಡೋಕ್ಕಾಗಲ್ಲ, ತೊಗೊಳ್ಳಬೇಕು, ತೊಗೊಂಡ್ರಾಯಿತು ಅಷ್ಟೇ. ಇವತ್ತಿನ ವೀಡಿಯೋ ಅವೆರಡು ಅಪ್ಡೇಟ್ ಕೊಡಬೇಕಿತ್ತು, ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ. ತುಂಬ ಜನ ನೋಡ್ತಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.